ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 7. ಫ್ಲೆöÊಓವರ್ ಟೋಲ್ ಪಾವತಿ, ಮೈಸೂರು ವಿಮಾನ ನಿಲ್ದಾಣ ರನ್‌ವೇ ವಿಸ್ತರಣೆ ಬಗ್ಗೆ ಕಾಡಾ ಕಚೇರಿ ಆವರಣದಲ್ಲಿರುವ ಸಂಸದರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್. ಈ ವೇಳೆ ಶಾಸಕ ಟಿ.ಎಸ್. ಶ್ರೀವತ್ಸ, ಮಹೇಶ್ ರಾಜೇ ಅರಸ್ ಮತ್ತಿತರರು ಪಾಲ್ಗೊಂಡಿದ್ದರು.
ವಂದನೆಗಳು. ಈಗಾಗಲೇ ಕಳೆದ 10 ವರ್ಷದಲ್ಲಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳ ಮೂಲಕ ಭಾರತದ ಒಂದು ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಆಗಿದೆ. ಒಂದು ಅಸಮತೋಲಿತವಾದ ಆರ್ಥಿಕತೆಯಿಂದ ಇವತ್ತು ಒಂದು ಬಲಿಷ್ಠ ಆರ್ಥಿಕತೆಗೆ ಪರಿವರ್ತನೆಯನ್ನು ಮಾಡಿದ್ದಾರೆ. ಇವಾಗಲೇ GDP ಒಂದು ದೃಷ್ಟಿಯಲ್ಲಿ 5ನೇ ಸ್ಥಾನದಲ್ಲಿ ನಮ್ಮ ಭಾರತ ಇದೆ. ಈ ಎಲ್ಲ ಕೆಲಸಗಳು ಆಗಿರೋದು ಒಂದು ಒಳ್ಳೆಯ ಗುಣಮಟ್ಟದ ಒಂದು ಅಭಿವೃದ್ಧಿಯ ಮೂಲಕ. ಮೂಲಸೌಕರ್ಯಗಳು ಅಂದರೆ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಒಳ್ಳೆಯ ಗುಣಮಟ್ಟದ ಒಂದು ಮೂಲಸೌಕರ್ಯವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಜನರಿಗೆ ಲಾಭ ಆಗುವಂಥದ್ದು ನಿಜಕ್ಕೂ ಅವರಿಗೆ ಅವರ ಬದುಕುವ ಪರಿಸ್ಥಿತಿ ಉತ್ತಮಗೊಳಿಸುವ ದೃಷ್ಟಿಯಲ್ಲಿ ಅನೇಕ ಯೋಜನೆಗಳು, ಸುಮಾರು 52 ಸೆಂಟ್ರಲ್ ಸ್ಕೀಮ್ಗಳ ಮೂಲಕ ಬಹಳಷ್ಟು ಜನರಿಗೆ ಅನುಕೂಲ ಆಗುವಂಥ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದಾರೆ. ಎಲ್ಲ ನಿಟ್ಟಿನಲ್ಲಿ ಅವರು ಸತತ 3ನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದಾರೆ. 3ನೇ ಬಾರಿ ಪ್ರಧಾನಮಂತ್ರಿ ಆಗಿದ್ರು ಸಹ ಮೊದಲನೇ ದಿನದಿಂದಾನೇ ಒಂದು ಒಳ್ಳೆಯ ಕೆಲಸಗಳನ್ನು ಶುರು ಮಾಡಿದ್ದಾರೆ. ನಮ್ಮ ರೈತರಿಗೆ ಹಣ ನೀಡಬೇಕಾಗಿರೋ ನೇರ ಬ್ಯಾಂಕ್ ಅಕೌಂಟ್ಗೆ ಹಣ ನೀಡುವಂಥದ್ದು ಕೆಲಸ ಮೊದಲನೇ ಕೆಲಸನೂ ಆಗಿ ಬಹಳಷ್ಟು ಕೆಲಸ ಈಗಾಗಲೇ ಕಳೆದ 6 ತಿಂಗಳಲ್ಲಿ ಮಾಡಲಾಗಿದೆ. ಮೈಸೂರಿಗೂ ಸಹ ಅವರು ಯಾವತ್ತೂ ಒಂದು ಪ್ರೀತಿ ಮತ್ತು ಒಂದು ಇವತ್ತಿಗೆ ಬಹಳ ಒಂದು ಕಾಳಜಿ ಇಟ್ಕೊಂಡು ಮೈಸೂರು ಮತ್ತು ಕೊಡಗು ಕ್ಷೇತ್ರಕ್ಕೆ ಬಹಳಷ್ಟು ಕೆಲಸವನ್ನು ನೀಡಿದ್ದಾರೆ. ಅದಕ್ಕೆ ಒಂದು ದೊಡ್ಡ ಉದಾಹರಣೆ ನಮ್ಮ ಮೈಸೂರು ಬೆಂಗಳೂರು ಹೆದ್ದಾರಿ. ಆ ಮೈಸೂರು ಬೆಂಗಳೂರು ಹೆದ್ದಾರಿ ನಮಗೆ ಏನು ಟೈಮಿಂಗ್ ಇದೆ ಮತ್ತು ಮೈಸೂರು ಬೆಂಗಳೂರಿಗೆ ನಾವು ಟ್ರಾವೆಲರ್ಸ್ ಏನಿದ್ದೀವಿ, ಪ್ರಯಾಣಕ್ಕೆ ನಾವು ಯಾರ್ಯಾರು ಹೋಗ್ತಾ ಇರ್ತೀವಿ, ಅದಕ್ಕೆ ನಮಗೆ ಬಹಳ ಅನುಕೂಲ ಆಗಿದೆ ಈ ಎರಡು ನಗರದನ್ನು ಕೂಡ ಸಂಪರ್ಕ ಮಾಡೋದಕ್ಕೆ. ಈ ನಿಟ್ಟಿನಲ್ಲಿ ಅದು ಪ್ರಧಾನಮಂತ್ರಿ ಅವರ ಭಾರತ್ಮಾಲಾ ಯೋಜನಾ ಹಾಗೂ ಇವರು ನಮ್ಮ NHA highway ಸಚಿವರಾದ ಶ್ರೀ ನಿತಿನ್ ಗಡ್ಕರಿ ಅವರ ನೇತೃತ್ವದಲ್ಲಿ ಈ ಒಳ್ಳೆಯ ಅಭಿವೃದ್ಧಿಯನ್ನು ಆಗಿದೆ. ಅದೇ ಒಂದು ಉತ್ತಮವಾದ ವ್ಯವಸ್ಥೆ, ಉತ್ತಮವಾದ ಒಂದು ಮೂಲಸೌಕರ್ಯ ಇನ್ನೂ ಉತ್ತಮಗೊಳಿಸಬೇಕಾಗಿರುವಂಥ ದೃಷ್ಟಿಯಲ್ಲಿ ನಾವು ಜುಲೈ ತಿಂಗಳಲ್ಲಿ ಹೈವೇ ಮಿನಿಸ್ಟರನ್ನು ಭೇಟಿಯಾಗಿ ಇಂಥ ಒಂದು ಕೆಲವು ನವೀಕರಣ ಆಗಬೇಕಾಗಿರುವಂಥದ್ದು ನಾವು ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ವಿ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ, ಅಂದರೆ ಈ ಒಂದು ಕ್ಷೇತ್ರದ ಮತದಾರರ ಕ್ಷೇತ್ರದ ಒಂದು ಸಮಸ್ತ ಜನರ ಪರವಾಗಿ ಒಂದು ಬೇಡಿಕೆಯನ್ನು ಕೊಟ್ಟಿದ್ವಿ. ಅದರಲ್ಲಿ ಪ್ರಮುಖವಾಗಿ ಈ ಹೈವೇಯನ್ನು ಬೇಕಾಗಿರುವಂಥದ್ದು ಈ ಮಣಿಪಾಲು ಏನು ಸರ್ಕಲ್ ಇದೆ, ಈಗ ಅಧಿಕೃತವಾಗಿ ಕೆಂಪೇಗೌಡ ವೃತ್ತ ಅಂತ ಕರೆಯಲಾಗುತ್ತೆ, ಅಲ್ಲಿ ಒಂದು ಫ್ಲೈಓವರ್ ಜಂಕ್ಷನ್ ಬೇಕಾಗಿದೆ ಅಂತ ನಾವು ಸಹ ನಿಮ್ಮೆಲ್ಲರ ಪರವಾಗಿ ಒಂದು ಬೇಡಿಕೆಯನ್ನು ಕೊಟ್ಟಿದ್ವಿ.
ಅದನ್ನು ಅವರು ಸ್ವೀಕರಿಸಿ ಅವ್ರು ಹೇಳಿದ್ರು ತಕ್ಷಣಕ್ಕೇನೆ ಆದಷ್ಟು ಶೀಘ್ರದಲ್ಲಿ ಇದಕ್ಕೆ ಮುಂದುವರಿತೀವಿ ಅಂತ. ಈಗಾಗಲೇ ಅವರು ಕೂಡ ಅವರ ಒಂದು ಅನುಮತಿಯೊಂದಿಗೆ ಅದಕ್ಕೂ ಕೂಡ ಟೆಂಡರನ್ನು ಕರೆಯಲಾಗಿದೆ. ಸೊ ಈ ಎಲ್ಲ ಕೆಲಸ ಕೂಡ ಶುರು ಆಗುತ್ತೆ. ಅದು ಒಂದೇ ಅಲ್ಲ, ಈ ಮಣಿಪಾಲ್ ಫ್ಲೆöÊಓವರ್ ಚುನಾವಣೆ ಸಮಯದಲ್ಲೇ ಜನರು ವ್ಯಕ್ತಪಡಿಸಿದರು, ಇದು ಬಹಳ ಇಲ್ಲಿ ಅನನುಕೂಲ ಆಗ್ತಾ ಇದೆ, ಟ್ರಾಫಿಕ್ ಎಲ್ಲ ಬಂದು ಇಲ್ಲಿ ಸೇರಿದ ತಕ್ಷಣ ಬೆಂಗಳೂರಿಂದ ಮೈಸೂರಿಗೆ ಬೇಗ ಬರ್ತೀವಿ ಅಥವಾ ಮೈಸೂರಿಗೆ ಹೊರಡೋ ಸಮಯ ಅಂದರೆ ಅದು ಬಾರ್ಡರ್ವರೆಗೂ ಹೋಗ್ತೀವಿ, ಆದರೆ ನಮ್ಮ ಮೈಸೂರು ಆಚೆ ಹೋಗೋಕ್ಕೆ ಅಲ್ಲಿ ತಡ ಆಗ್ತಾ ಇದೆ ಈ ಒಂದು ಸರ್ಕಲಲ್ಲಿ ಆವಾಗಲೇ ಅವರು ವ್ಯಕ್ತಪಡಿಸಿದರು. ಸೊ ಚುನಾವಣೆ ಸಮಯದಲ್ಲಿ ಮತ್ತು ಚುನಾವಣೆ ಆಗಿದ ನಂತರನೂ ಕೂಡ ಸೊ ಈ ಒಂದು ಜನರಿಗೆ ಅನುಕೂಲ ಆಗೋಂಗ್ಲೆ ಈ ಒಂದು ಫ್ಲೆöÊಓವರ್ ಅನ್ನು ಕೂಡ ನಿರ್ಮಾಣ ಆಗುವಂಥದ್ದು ಕೆಲಸ ಆಗ್ತಾ ಇದೆ. ಅದಕ್ಕೆ ಬಿಡ್ ಓಪನ್ ಆಗಿದೆ. ಎರಡನೇದು, ನಮ್ಮ ಮೈಸೂರು ಬೆಂಗಳೂರು ಹೈವೇ ಅಲ್ಲಿ ಎಲ್ಲರೂ ಹೇಳ್ತಾ ಇರೋದು ಈ ಟೋಲ್ ವಿಷಯ. ಅಂದರೆ ನಾವು ಮೈಸೂರು ಬಿಟ್ಟರೆ ಬರೀ ಮಂಡ್ಯಗೆ ಹೋಗಬೇಕು ಅಥವಾ ನಾವು ಬರೀ ಚನ್ನಪಟ್ಟಣಕ್ಕೆ ಹೋಗಬೇಕು, ಬೆಂಗಳೂರಿಂದ ಬರ್ತಾ ಬರೀ ರಾಮನಗರಕ್ಕೆ ಹೋಗಬೇಕು, ಅಥವಾ ಮಧ್ಯದಲ್ಲಿ ನಾವು ಸೇರಿಕೊಂಡು ಇಲ್ಲಿ ಮಂಡ್ಯದಲ್ಲಿ ಸೇರ್ಕೊಂಡು ರಾಮನಗರಕ್ಕೆ ಹೋಗಬೇಕು, ಅದಕ್ಕೆ ಸೂಕ್ತವಾದ ಟೋಲ್ ಕೊಡಬೇಕು. ಅಂದರೆ ಎಷ್ಟು ಹೋಗ್ತಾ ಇದ್ದೀವಿ ಇಲ್ಲಿಂದ ಅಲ್ಲಿಗೆ, ಅದಕ್ಕೆ ಟೋಲನ್ನು ನೀವು ಚಾರ್ಜ್ ಮಾಡ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ ಅಂತ ಭಾಳಷ್ಟು ಜನ ವ್ಯಕ್ತಪಡಿಸಿದ್ರು. ಈ ನಿಟ್ಟಿನಲ್ಲೂ ಸಹ ಸುಮಾರು 28 ಎಂಟ್ರಿ ಮತ್ತು ಎಕ್ಸಿಟ್ ಪಾಯಿಂಟ್ಗಳನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದರ ಒಂದು ಜೊತೆಗೆ ಆ ಎಲ್ಲ ಎಂಟ್ರಿ ಎಕ್ಸಿಟ್ ಪಾಯಿಂಟಲ್ಲೂ ಕೂಡ ಈ ಏನು ಟೋಲ್ ಬೂತ್ಗಳನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಇದರ ಮೂಲಕ ಜನರಿಗೆ ಅನುಕೂಲ ಆಗೋದು ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಸೂಕ್ತವಾದ ಎಲ್ಲಿಂದ ಎಲ್ಲಿಗೆ ಬರ್ತೀವಿ ಅಲ್ಲಿ ಅಷ್ಟಕ್ಕೆ ಟೋಲನ್ನು ಕಟ್ಟಬೇಕಾಗಿರುವಂಥದ್ದು ಬಹಳ ಸ್ಪಷ್ಟವಾದ ಒಂದು ಮಾತನ್ನು ಹೇಳಿದ್ದಾರೆ. ಸೊ ಇದರ ಮೂಲಕನೂ ಕೂಡ ನಮ್ಮ ಏನು ಈ ಉತ್ತಮವಾದ ವ್ಯವಸ್ಥೆ ಇರೋದು, ಉತ್ತಮವಾದ ಮೂಲಸೌಕರ್ಯ ಇರೋದು ಇನ್ನೂ ಉತ್ತಮವಾದ ಒಂದು ವ್ಯವಸ್ಥೆ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ಅದ್ರ ಜೊತೆಗೆ 3 ಲೊಕೇಶನಲ್ಲಿ ರೈಲ್ವೆ ಬ್ರಿಡ್ಜ್ ಅನ್ನು ಕೂಡ ಮಾಡ್ತಾರೆ ಸರ್ವಿಸ್ ರೋಡಲ್ಲಿ. ಇದು ಬಿಡದಿ ಜಂಕ್ಷನಲ್ಲಿ, ಚನ್ನಪಟ್ಟಣ ಮತ್ತು ಮಂಡ್ಯ ಬೈಪಾಸ್ದಲ್ಲಿ. ಈಗ ಏನಾಗ್ತಾ ಇತ್ತು, ಸಾಮಾನ್ಯವಾಗಿ ಇಲ್ಲಿಂದ ಅಲ್ಲಿಗೆ ಹೋಗ್ಬಿಟ್ಟು ಟೌನ್ ಹೋಗ್ಬಿಟ್ಟು ಹಳೆ ಹೈವೇಗೆ ಹೋಗ್ಬಿಟ್ಟು ಬೇರೆ ರೀತಿಯ ಒಂದು ವ್ಯವಸ್ಥೆ ಇತ್ತು, ಅದು ಸ್ವಲ್ಪ ಅನನುಕೂಲ ಆಗ್ತಾ ಇತ್ತು. ಈ ಒಂದು ನವೀಕರಣ ಒಂದು ಮೂಲಕ ಇದರ ಇನ್ನೂ ಅನುಕೂಲ ಆಗೋಂಗೆ ನೀವು ನಿಮ್ಮ ನೇರವಾಗಿ ನೀವು ಹೋಗ್ಬೇಕಾಗಿರುವಂಥದ್ದು ಜಂಕ್ಷನ್ಗೆ ಅಥವಾ ನೇರವಾಗಿ ಹೋಗುವಂಥದ್ದು ಗ್ರಾಮಕ್ಕೆ ಇದು ಒಂದು ವ್ಯವಸ್ಥೆ ಮೂಲಕ ಅದು ಕೂಡ ಆಗತ್ತೆ. ಇನ್ನೊಂದು 2 ಲೊಕೇಶನಲ್ಲಿ ಒಂದು ಅಂಡರ್ ಪಾಸ್ ಬರುತ್ತೆ, ಇದು ಹರಿಕೆರೆ ಅಂತ ಮಂಡ್ಯ ಅಲ್ಲಿರುವಂಥದ್ದು, ಮತ್ತು ನಮ್ಮ ಓವರ್ ಪಾಸ್ ಆಗ್ತಾ ಇರೋದು ಗೌಡಹಳ್ಳಿಯಲ್ಲಿ, ಅದು ನಮ್ಮ ಶ್ರೀರಂಗಪಟ್ಟಣದಲ್ಲಿರೋದು. ಇಷ್ಟು ಒಟ್ಟು ಇಷ್ಟು ಕೆಲಸ ನಮ್ಮ ಮೈಸೂರು ಬೆಂಗಳೂರು ಹೈವೇಯಲ್ಲಿ ಹೆದ್ದಾರಿ ಎಲ್ಲ ಅಪ್ಗ್ರೇಡೇಷನ್ ವರ್ಕ್ಸ್ಗಳು ಈಗ ಮಾಡ್ತಾ ಇದ್ದಾರೆ. ಇದರ ಮೂಲಕ ಈಗಾಗಲೇ ಹೇಳಿದ್ದೀನಿ, ಆಗಲೇ ಒಂದು ಉತ್ತಮವಾದ ಒಂದು ಮೂಲಸೌಕರ್ಯ ಇದು. ಬೆಂಗಳೂರು ಮತ್ತು ಮೈಸೂರು ಪ್ರಯಾಣ ಮಾಡ್ತಾ ಇರೋ ಎಲ್ಲರಿಗೂ ಬಹಳ ಅನುಕೂಲ ಆಗುವಂಥದ್ದು ಈ ಹೈವೇ. ಇದನ್ನ ಇನ್ನೂ ಒಂದು ಒಳ್ಳೆಯ ವ್ಯವಸ್ಥೆ, ಉತ್ತಮವಾದಂಥ ಮೂಲಸೌಕರ್ಯ ಮಾಡಲು ಈ ಒಂದು ನವೀಕರಣ ಪ್ಯಾಕೇಜ್ ಬಂದಿದೆ. ಸುಮಾರು ವೆಚ್ಚ ಇರೋದು ಸುಮಾರು 700 ಕೋಟಿ, 711 ಕೋಟಿ ಅಂತ ನಮಗೆ ಹೇಳಿದ್ದಾರೆ. ಅದು ಬಿಡ್ ಪ್ರಕಾರ ಅದು ಏನೋ ಒಂದು ಈ ಕಡೆ ಆ ಕಡೆ ಹೆಚ್ಚು ಕಡಿಮೆ ಆಗ್ಬೋದು. ಈ ಎಲ್ಲ ಒಳ್ಳೆ ಅಭಿವೃದ್ಧಿ ಮಾಡ್ತಾ ಇರೋದು ಸಂಪೂರ್ಣವಾಗಿ ಇದು ಪ್ರಧಾನಮಂತ್ರಿಯವರ ಕೊಡುಗೆ, ಶ್ರೀ ನಿತಿನ್ ಗಡ್ಕರಿ ಅವರ ಒಂದು ನೇತೃತ್ವದಲ್ಲಿ ಆಗ್ತಾ ಇರೋದು. ಅವರು ನಮ್ಮ ಮೈಸೂರು ಕ್ಷೇತ್ರಕ್ಕೆ ಮತ್ತು ಇಡೀ ನಮ್ಮ ಬೆಂಗಳೂರು ಮೈಸೂರು ಏನು ಟ್ರಾವೆಲರ್ಸ್ ಇದ್ದಾರೆ ಮತ್ತು ಅಲ್ಲಿ ಸುತ್ತಮುತ್ತ ಇರುವಂಥದ್ದು ಎಲ್ಲ ಕ್ಷೇತ್ರಗಳಿಗೂ ಒಂದು ಒಳ್ಳೆ ಅಭಿವೃದ್ಧಿ ಆಗುವಂಥದ್ದು ಈ ಒಂದು ಕೆಲಸದ ಮೂಲಕ.
ಪ್ಯಾಕೇಜಲ್ಲಿ ಬಂದಿರೋದು 711 ಕೋಟಿ,
ಇದು ಅಂಡರ್ ಪಾಸ್ ಅದು ಸೇರಿ.
ಎಲ್ಲ ಸೇರಿ 711.
ಸರ್, ಇದು ಕಾಮಗಾರಿ ಯಾವಾಗ ಆರಂಭ ಮಾಡ್ಬೋದು?
ಸಾಮಾನ್ಯವಾಗಿ ಈ ಬಿಡ್ ಪ್ರೋಸೆಸ್ಸು ನಾವು ಈ ಫೈನಾನ್ಷಿಯಲ್ ಇಯರ್ ಅಂದರೆ ಆರ್ಥಿಕ ಏನೋ ವರ್ಷ ಇದೆ ಅದರಲ್ಲಿ ಅದು ಮುಗ್ದೋದ್ರೆ ಸಾಮಾನ್ಯವಾಗಿ ಬಿಡ್ಡಿಂಗ್ ಎಲ್ಲ ಸಕ್ಸಸ್ಫುಲ್ ಆಗಾದರೆ ಅದು 3 ತಿಂಗಳಲ್ಲಿ 3-4 ತಿಂಗಳಲ್ಲಿ ಶುರು ಆಗ್ಬೋದು ಅಂತ ಹೇಳಿದ್ದಾರೆ. ಇದು ಸಾಮಾನ್ಯವಾಗಿ ಆಗುವಂಥದ್ದು. ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಒಂದು 6-7 ತಿಂಗಳಲ್ಲಿ ಇದು ಕಾಮಗಾರಿ ಎಲ್ಲ ಶುರು ಆಗ್ಬೋದು.
Sir, Bengaluru Mysuru highway speed limit 100 ಇದೆ ಸರ್. ಈಗ ಅದೇನೋ ಮರುಪರಿಶೀಲನೆ ಮಾಡೋ ಸಾಧ್ಯತೆ ಇದೆಯಾ ಅಥವಾ ಹೇಗೆ ಅಂತ?
ನಮ್ಮ ಪ್ರಕಾರ ಅದು ಸೂಕ್ತವಾದ ಒಂದು ಸ್ಪೀಡು. ಈಗ ಟ್ರಾಫಿಕ್ ಎಲ್ಲ ಬಂದಾಗ ಅದಕ್ಕಿಂತ ಜಾಸ್ತಿ ಹೋಗೋದು ಕಷ್ಟ, ಮತ್ತು ಆ ಏನು ಹೈವೇ ನಿರ್ಮಾಣ ಆಗಿದೆ ಈ ಸ್ಪೀಡೇ ಅದಕ್ಕೆ ಅನುಕೂಲ ಅಂತಲೂ ಕೂಡ ಒಂದು ರೀತಿಯ ವೈಜ್ಞಾನಿಕವಾದ ಒಂದು ವರದಿ ಬಂದಿರೋದು. ಆದರೂ ಸಹ ಇಂಥ ಒಂದು ಬೇಡಿಕೆ ಇದ್ದರೆ ಅದನ್ನ ಪರಿಶೀಲನೆ ಮಾಡೋಕ್ಕೆ ಹೇಳ್ತೀನಿ, ಅದು ಹೆಚ್ಚು ಅಥವಾ ಕಡಿಮೆ ಮಾಡುವಂಥದ್ದು ಏನಾದರೂ ಇದ್ದರೆ. ಆದರೆ ಈ 100 ಕಿಲೋಮೀಟರ್ ಏನಿದೆ ಅದು ಸೂಕ್ತ ಅಂತ ಅವ್ರು ಹೇಳಿದ್ದಾರೆ. ನಮ್ಗೆ
ಸರ್, ಈಗ ಎಚ್ ಮಹದೇವಪ್ಪ ಅವರು ಅವೈಜ್ಞಾನಿಕವಾಗಿದೆ ರಸ್ತೆ, ಇದು ಮೈಸೂರು ಟು ಬೆಂಗಳೂರು ಹೈವೇ ರೋಡೇ ಅವೈಜ್ಞಾನಿಕವಾಗಿದೆ ಅಂತ ಪ್ರೆಸ್ ಮೀಟ್ ಮಾಡೆಲ್ಲ ಹೇಳಿದ್ರು ಸರ್. ಅದೇ ಯಾವ ರೀತಿ ಇದೆ?
ಯಾವುದೇ ರೀತಿ ಅವೈಜ್ಞಾನಿಕವಾಗಿ ಇಲ್ಲ. ನಾವು ಹೇಳಿದೀವಾಗಲೇ ಉತ್ತಮವಾದ ವ್ಯವಸ್ಥೆ, ಅದನ್ನ ಇನ್ನೂ ಅಪ್ಗ್ರೇಡೇಷನ್ ಮಾಡಬೇಕಾದ್ರೆ ಪದೇ ಪದೇ ಎಲ್ಲ ಸಹ ಇವಾಗ ಏನೇ ಒಂದು ಕಟ್ಟಡನೂ ಕೂಡ ಮಾಡಿದ್ರೆ ಮೇಂಟೆನೆನ್ಸ್ ಮಾಡಲೇಬೇಕು. ಅದೇ ರೀತಿ ಈ ಒಂದು ಫ್ಲೈಓವರ್ ಇನ್ನು ಬಹಳಷ್ಟು ಜನ ಒಂದು ಬೇಡಿಕೆ ಇತ್ತು. ನಂತರ ಕೆಲವು ಅಂಡರ್ ಪಾಸ್, ಓವರ್ ಪಾಸ್ ಎಲ್ಲ ವ್ಯವಸ್ಥೆಯನ್ನು ಬೇಕಾಗಿತ್ತು, ಮತ್ತೆ ಎಂಟ್ರಿ ಎಕ್ಸಿಟ್ ಸೂಕ್ತವಾಗಿ ಅದು ಬೇಕಾಗಿತ್ತು. ಅದಕ್ಕಂದ್ರೆ ಟೋಲ್ ವಿಷಯ ನಿಮ್ಗೆ ಎಲ್ಲ ಮಾಧ್ಯಮದ ಮಿತ್ರರು ನಮ್ ಬರುವಂಥ ಮುಂಚೆನೂ ಗೊತ್ತಿತ್ತು, ಇಂಥ ಒಂದು ವಿಷಯ ಎಲ್ಲರೂ ವ್ಯಕ್ತಪಡಿಸಿದ್ರು. ಈ ಎಲ್ಲ ನವೀಕರಣ ಮೂಲಕ ಆಗ್ಲೇ ಚೆನ್ನಾಗಿರೋ ವ್ಯವಸ್ಥೆ ಇನ್ನೂ ಚೆನ್ನಾಗುತ್ತೆ.
ಈ ಸರ್ವಿಸ್ ರೋಡ್ಗಳಲ್ಲಿ ಇನ್ನೂ ಅವ್ಯವಸ್ಥೆ ಅದೇ ರೀತಿ ಇದೆ ಸರ್. ಯಾಕಂದ್ರೆ ನೀರು
ಅದು ಕೆಲವು ಸಮಸ್ಯೆಗಳು ಬಂದಿದ್ದಾವೆ, ನಾವು ಸಹ ಪರಿಶೀಲನೆ ಮಾಡಿದ್ವಿ. ಶೀಘ್ರದಲ್ಲಿ ಅದನ್ನ ಪರಿಹಾರ ತರುವಂಥದ್ದು ಕೆಲಸವನ್ನು ಮಾಡ್ತೀವಿ. ಡ್ರೈನೇಜು ಇತ್ಯಾದಿ ಎಲ್ಲ ಮಾಡಬೇಕಾಗಿರುವಂಥದ್ದು ಕೆಲಸ ಇದೆ, ಅದೆಲ್ಲನೂ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಈ ಒಂದು ಏನು ಕೆಲಸದ ಮೂಲಕ ಅದ್ರ ಜೊತೆಗೆ ಇದನ್ನು ಕೂಡ ನಾವು ಮಾಡ್ತೀವಿ.
ಸರ್, ಇದು ಟೋಲ್ದು ಇವಾಗ ನಾವು ಮೈಸೂರಿಂದ ರಿಂಗ್ ರೋಡಿಂದ ಸಿದ್ದಿಪುರ ಹೋದ್ರೆ ಡೈವರ್ಷನ್ ತಗೊಂಡು ಶ್ರೀರಂಗಪಟ್ಟಣ ಹೋಗ್ತೀವಿ. ಈಗ ಅಲ್ಲಿಗೂ ಟೋಲ್ ಕಟ್ಬೇಕಾ ಸರ್? ಈಗ ನೀವು ಬೂತ್ ಇಟ್ಟರೆ ಅಲ್ಲಿಂದ ಟೋಲ್ ಕಟ್ಟಬೇಕು 28 ಕಡೆ ಅಂತ ಅದು ಬರುತ್ತೆ ನಿಮಗೆ ಆಲೂರು.
ಅದು ಇವಾಗ ಇಲ್ಲ, ಅದು ಸ್ಪಷ್ಟವಾಗಿ ಇನ್ನೂ ಬಂದಿಲ್ಲ. ಆದರೆ ಸಾಮಾನ್ಯವಾಗಿ ಟೋಲ್ ಇರೋದು ನಮ್ಮ ಅಧಿಕೃತ ಏನು ಟೋಲ್ಗಳಿದಾವೆ ಅಲ್ಲಿಂದ ಅಲ್ಲಿಗೆ ಅಂತ ನಮ್ಗೆ ಮಾಹಿತಿ ಬಂದಿದೆ. ಅಕಸ್ಮಾತ್ ಏನಾದರೂ ಆ ಥರ ಮಾಹಿತಿ ಇದ್ರೆ ಇನ್ನೊಂದು ಹೆಚ್ಚಾಗಿ ಅದು ನಾನು ಹಂಚ್ಕೊಳ್ತೀನಿ.
ಅಲ್ಲಿಂದ ರೈತರಿಗೆಲ್ಲ ತೊಂದರೆ ಆಗುತ್ತೆ ಸರ್, ಅದು ಸ್ಥಳೀಯರಿಗೆಲ್ಲ ಓಡಾಡೋಕೆ ತೊಂದರೆ.
ಅರ್ಥ ಆಗುತ್ತೆ. ಆದರೂ ಸಹ ನಾನು ಏನಾದರೂ ಅಂಥ ವ್ಯವಸ್ಥೆ ಏನಾದರೂ ಇದ್ದರೆ ನಾನು ನಿಮ್ಗೆ ಹೇಳ್ತೀನಿ.
ಸರ್, ಬಂಡೀಪುರ ರಾತ್ರಿ ಸಂಚಾರ ಇದೆ.
ನನಗೂ ಕೂಡ ಆಶ್ಚರ್ಯ ಆಗುತ್ತೆ. ಏನಕ್ಕಂದ್ರೆ ನಮ್ಮದೇ ರಾಜ್ಯ ಸರ್ಕಾರ ಸುಮಾರು 5 ಬಾರಿ ಈ ಏನು ಕೇರಳನ ಮುಖ್ಯಮಂತ್ರಿಗಳು, ಕೇರಳ ಸರ್ಕಾರ ನಮಗೆ ಬಂದು ಕೇಳಿರ್ತಾರೆ, ಇದು ಬಂದು ನಮಗೆ ಈ ರಾತ್ರಿ ಪ್ರಯಾಣ ಏನು ನಿಷೇಧ ಆಗಿದೆ, ಅದನ್ನ ನೀವು ಲಿಫ್ಟ್ ಮಾಡಬೇಕು ಆ ಬ್ಯಾನ್ನ ಅಂತ. 5 ಬಾರಿನೂ ಇಲ್ಲ ಆಗಲ್ಲ ಅಂತ ನಾವು ಹೇಳಿದೀವಿ ನಮ್ಮ ರಾಜ್ಯ ಸರ್ಕಾರ. ಅದರಲ್ಲಿ ಉಮ್ಮನ್ ಚಾಂಡಿ ಅವರು 2 ಸತಿ ಬಂದಿದ್ದಾರೆ ಸಿದ್ದರಾಮಯ್ಯನವ್ರಿಗೆ. ಸಿದ್ದರಾಮಯ್ಯ ಅವರು ಹಿಂದಿನ ಮುಖ್ಯಮಂತ್ರಿ ಆಗಿರುವಾಗ, ಹಿಂದೆ 2013ರಲ್ಲಿ ಆ ಟರ್ಮಲ್ಲಿ ಮುಖ್ಯಮಂತ್ರಿ ಆಗಿರೋ ಸಮಯದಲ್ಲಿ ಇವರು ಬಂದು 2 ಬಾರಿ ಆವಾಗಲೇ ಕೇಳಿರುವಾಗ ಇಲ್ಲ ಆಗಲ್ಲ ಅಂತ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ. ಸೊ ಈ ಎಲ್ಲ ಒಂದು ಕೆಲಸಗಳು ಆಗಿರುವಂಥದ್ದು ಮತ್ತು ನಾವೇ ಕೂಡ ಇದ್ರ ವಿರುದ್ಧವಾಗಿ ಎಷ್ಟೋ ವರ್ಷ ಇದ್ದಿರೋ ನಂತರ ಇಂಥ ಹೇಳಿಕೆಗಳು ಹೇಳೋದು ಬರೀ ದಿಕ್ಕು ತಪ್ಪಿಸುವಂಥದ್ದು ಕೆಲಸ ಆಗತ್ತೆ. ಯಾಕಂದ್ರೆ ನಾವು ಕೂಡ ಹೈಕೋರ್ಟ್ KARNATAKAನೂ ಕೂಡ ಇದು ಏನು ಆದೇಶವನ್ನು ಕೊಟ್ಟಿದ್ದಾರೆ, ಇದು ಆಗಕ್ಕಿಲ್ಲ ಅಂತ. ನಂತರ ಸುಪ್ರೀಂ ಕೋರ್ಟಲ್ಲೂ ಕೂಡ ಈ ವಿಷಯ ಇದೆ, ಅದರಲ್ಲೂ ಸಹ ಸ್ಟೇಟಸ್ ಕೋ ಇದೆ. ಮತ್ತು ನಮ್ಮ ರಾಜ್ಯ ಸರ್ಕಾರ ಅಲ್ಲಿ ಅಫಿಡವಿಟ್ ಫೈಲ್ ಮಾಡಿದ್ದು ಇದು ಯಾವುದೇ ಕಾರಣಕ್ಕೂ ಈ ರೈಟ್ ಬ್ಯಾನ್ ಅನ್ನು ನಾವು ತೆಗೆಯೋದಿಲ್ಲ ಅಂತ.
ನಾಗನಹಳ್ಳಿ ರೈಲ್ವೆ ವಿಸ್ತೀರ್ಣದ ಎಲ್ಲಿ ಬಂದಿದೆ ಸರ್? ಅದು ಯಾವ ಸ್ಟೇಜಲ್ಲಿ ಇದೆ?
ಅದು ನಾವು ಸಹ ಕೆಲವು ಡೌಟ್ಗಳಿದಾವೆ, ಯಾಕಂದ್ರೆ ಇನ್ನೂ ಅದರದ್ದು ಕೆಲವು ವಿಷಯಗಳಿದಾವೆ. ಸೊ ಅದರದ್ದು ನಾವು ಇನ್ನೂ ರೈಲ್ವೆ ಡಿಪಾರ್ಟ್ಮೆಂಟ್ ಕೇಳಿದ್ವಿ DRMಗೆ ಸಂಪೂರ್ಣವಾದ ಮಾಹಿತಿ ಕೊಡಲಿಕ್ಕೆ. ಅವರು ನಮಗೆ ಅದು ಕೊಟ್ಟಿದ ತಕ್ಷಣ ನಿಮ್ಮೆಲ್ಲರ ಜೊತೆ ಹಂಚ್ಕೋತೀವಿ.
ವಿಮಾನ ನಿಲ್ದಾಣ ವಿಸ್ತರಣೆ ಎಲ್ಲಿಗೆ ಬಂದಿದೆ?
ಯಾವುದು
ವಿಮಾನ ನಿಲ್ದಾಣ ವಿಸ್ತರಣೆ, ಮಂಡಳಿ ಏರ್ಪೋರ್ಟ್ ವಿಸ್ತರಣೆ.
ರನ್ವೇ
ನಮ್ಮ ಏನು ವಿಮಾನ ನಿಲ್ದಾಣದ ಏನು ವಿಸ್ತರಣೆ ವಿಚಾರದಲ್ಲಿ ಕೆಲವು ವಿಷಯಗಳಿದಾವೆ. KPTCL ಮೂಲಕ ಅವರು ಸಮೀಕ್ಷೆ ನಡೆಸಬೇಕಾಗಿದೆ. ನಮ್ಮ high tension wire, low tension wire ಏನಿದಾವೆ ಆ ವಿಸ್ತರಣೆ ಆಗಿರುವಂಥ ಜಾಗದಲ್ಲಿ ಅದನ್ನ ಶಿಫ್ಟ್ ಮಾಡಲಿಕ್ಕೆ, ಅದನ್ನು ವರ್ಗಾವಣೆ ಮಾಡಲಿಕ್ಕೆ ಏನೇನು ಕ್ರಮಗಳು ತಗೋಬೇಕು ಅವ್ರ ಸಮೀಕ್ಷೆ ಮೂಲಕ ಕೊಡಬೇಕದು. ಮತ್ತು ಅದರದ್ದು ವೆಚ್ಚ ಎಷ್ಟಿದೆ ಅಂತ ಅವರು ಹೇಳಬೇಕಾಗಿದೆ KPTCL. ಅದ ನಂತರ ಅವ್ರು AIಗೆ ಹೇಳಿದ್ರೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವರು ಸೂಕ್ತವಾದ ಕ್ರಮವನ್ನು ತಗೋತಾರೆ. ನಂತರ ಈ ಏನು ಬಾಕ್ಸ್ ಟನೆಲ್ ಮೂಲಕ ಇರಿಗೇಷನ್ ಚಾನೆಲ್ಗಳು ಇದು ರನ್ವೇ ಕೆಳಗೇನೆ ಹಾಕೋಬಹುದು ಅಂತ ಅನುಮತಿ ಕೊಡಲಿಕ್ಕೆ ಅದು ಏರ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಜೊತೆ ಇದೆ. ಅದರದ್ದು ಸಹ ಅಲ್ಲಿ ಡೆಲ್ಲಿಯಲ್ಲಿ ನಾವು ಮುಂದುವರಿತಾ ಇದೀವಿ, ಅವ್ರ ಜೊತೆನೂ ಚರ್ಚೆ ಮಾಡಿದ್ವಿ. ಆದಷ್ಟು ಶೀಘ್ರದಲ್ಲಿ ಅದು ಅನುಮತಿ ಕೊಡಿ ಅಥವಾ ಬೇರೆ ರೀತಿಯಲ್ಲಿ ವ್ಯವಸ್ಥೆಯನ್ನು ಕೂಡ ಸೃಷ್ಟಿ ಮಾಡಬೇಕಂದ್ರೆ ಅದರದ್ದು ವ್ಯವಸ್ಥೆಯನ್ನು ಅಥವಾ ವರದಿ ಕೊಡಿ ಅಂತ ಹೇಳಕ್ ಹೇಳಿದ್ದೀನಿ.
ಅಲ್ಲ ಅಲ್ಲ ಸರ್, ಭೂಮಿ ಅಲ್ಲ, ರೈತರ ಭೂಮಿ
ಕೊನೆಯದಾಗಿ ನಮ್ದು ಹೇಳ್ಬಿಡ್ತೀನಿ, ನಿಮ್ಮ ಏನು ಪ್ರಶ್ನೆ ಇದೆ ಬಹಳ ಮುಖ್ಯ ನಮ್ಗೆ, ಇದು ಮುಗಿಸ್ಬಿಡ್ತೀನಿ ನಾನು. ನಂತರ ಕೊನೆಯದಾಗಿ ನಮ್ಮ ಏರ್ಪೋರ್ಟ್ NHI ಮೂಲಕ ಏನು ಹೈವೇಯನ್ನು ಸ್ಥಳಾಂತರ ಮಾಡಬೇಕಾಗಿದೆ, ಅದರದ್ದು ಕೂಡ ವರದಿ AI ಜೊತೆ ಇದೆ. ಆ AIನು ಕೂಡ ಅದಕ್ಕೂ ಕೂಡ ಅನುಮತಿ ಕೊಟ್ಟರೆ ಅದರದ್ದು ಕೆಲಸನೂ ಕೂಡ ಆಗುತ್ತೆ. ಕೊನೆಯದಾಗಿ ರೈಲ್ವೆ, ಅದು ಅಕಸ್ಮಾತ್ ಅದು ಹಿಂದೆ ಅಂಡರ್ ಪಾಸ್ ಮೂಲಕ ಅದು ಟನಲ್ ಮಾಡ್ಬಿಟ್ಟು ಮಾಡ್ಬೇಕಾ ಅಥವಾ ಅದು ಕೂಡ ಶಿಫ್ಟ್ ಮಾಡ್ಬೇಕಾ ಅಂತ ಅದರದ್ದು ವರದಿನೂ ಕೂಡ ರೈಲ್ವೆ ಡಿಪಾರ್ಟ್ಮೆಂಟ್ ಮತ್ತು ನಮ್ಮ ಏರ್ಪೋರ್ಟ್ ನಿಂತ್ಕೊಂಡು ಮಾಡಬೇಕಾಗಿದೆ. ಈ ಎಲ್ಲ ಕೆಲಸಗಳಲ್ಲೂ ಕೂಡ ನಾವು ಫಾಲೋ ಅಪ್ ಅಲ್ಲಿ ಇದ್ದೀವಿ. ಆದಷ್ಟು ಶೀಘ್ರದಲ್ಲಿ ಇದನ್ನು ಕೂಡ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಈಗ ಮೊದಲು
ಅದಕ್ಕೂ ಕೂಡ ನಾವು ಉಡಾನಲ್ಲಿ ಹೊಸ ಏರ್ಪೋರ್ಟ್ಗಳಿಗೆ ಇನ್ನೂ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಮೈಸೂರಲ್ಲಿ ಇನ್ನೂ ವಿಸ್ತರಣೆ ಆಗಿಲ್ಲದೆ ಇರೋ ಕಾರಣಕ್ಕಾಗಿ ಇದು ಇನ್ನೂ ಕೊಡೋಕ್ಕಾಗಲ್ಲ ಅಂತ ಅವರು ಉತ್ತರ ಕೊಟ್ಟಿದ್ದಾರೆ. ಆದ್ರೂ ಸಹ ನಾವು ಇನ್ನೂ ಫಾಲೋ ಅಪ್ ಅಲ್ಲಿ ಮಾಡ್ತಾ ಇದ್ದೀವಿ. 2-3 ಏರ್ಲೈನ್ ಜೊತೆ ಮಾತುಕತೆ ನಡೀತಾ ಇದೆ. ಅವರು ನಮಗೆ ಅನುಮತಿ ಕೊಟ್ಟರೆ ನಾವು ಕೂಡ ಈ 2-3 ಫ್ಲೈಟ್ ಅನ್ನು ಶುರು ಮಾಡ್ಬೋದು.
ಅಲ್ಲ ಸರ್, ಈಗ ಎಕ್ಸ್ಪ್ಯಾನ್ಷನ್ ರೈತರು ಭೂಮಿ ವಶಪಡಿಸ್ಕೊಳ್ಳೋಕೆ ಅಂತೆಲ್ಲ ಪ್ರಕ್ರಿಯೆಗಳಾಗಿತ್ತು. ಈಗ ಪ್ರೋಸೆಸ್ ಆಗಿಲ್ಲ, ಹಂಗೆ ಸ್ಟಾಪ್ ಆಗಿಲ್ಲ. ಎಕ್ಸ್ಪೆನ್ಷನ್ ಆಗದೆ ರನ್ವೇ ಎಕ್ಸ್ಪೆನ್ಷನ್ ಇಲ್ಲದೆ ಬೇರೆ ಹಾರಾಟ ಮಾಡಲ್ಲ ಅಂತ ಹೇಳ್ತಾರೆ.
ಇಲ್ಲ, ಎಲ್ಲಿ ಬಂದಿದೆ ಇದು ನಿಮಗೆ ಮಾಹಿತಿ?
ಅಲ್ಲ, ಹಿಂದೆ ರೈತರ ಭೂಮಿ ವಶಪಡಿಸ್ಕೊಳ್ಳೋದಕ್ಕೆ ಮಾತುಕತೆ ಆಗಿತ್ತು ಎಕ್ಸ್ಪೆನ್ಷನ್ಗೆ, ಅದು ಇನ್ನೂ ಪ್ರಕ್ರಿಯೆಗಳೇ ಮುಗ್ದಿಲ್ಲ ಅಂತ ಹೇಳ್ತಾರೆ.
ಯಾರು ಹೇಳಿರೋದು?
ಅದೇನಾಗಿದೆ ಹಿಂದಿನ ಸಂಸದರು
ನನ್ನ ಒಂದು ಏನು ಗೊತ್ತಿರೋ ಹಾಗೆ ಈಗ ಸಂಪೂರ್ಣವಾಗಿ ಸುಮಾರು 80% ಲ್ಯಾಂಡ್ ಅಕ್ವಿಸಿಷನ್ ಆಗಿದೆ. ಕೊನೆ ಒಂದು 46 ಎಕರೆ ಪ್ಯಾಕೇಜು ಮಿಕ್ಕಿರೋವಂಥದ್ದು. ಖನಿಜ ಭವನ್ ಇನ್ನ ಏನು DCಗಳಿದ್ದಾರೆ, ಅವರು ಅನುಮತಿ ಕೊಟ್ಟಿದ ತಕ್ಷಣ ಸ್ಪೆಷಲ್ DC ಅವರು ಅದು ತಕ್ಷಣ ಅದಾಗತ್ತೆ. ಅದು ಬರೀ ಒಂದು ಬೋರ್ಡ್ ಮೀಟಿಂಗ್ ಆಗಿದ ತಕ್ಷಣ ಅದಾಗತ್ತೆ. ಅದು ಫಾಲೋ ಅಪ್ ಅಲ್ಲಿ ನಾವು ನಿರಂತರವಾಗಿದ್ದೀವಿ.
ಸರ್, ಈಗ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸರ್, ರಾಜ್ಯ 9ನೇ ತಾರೀಕು ಸದನದಲ್ಲಿ ಕೂಡ ಹೋರಾಟ ಮಾಡ್ತೀನಿ ಅಂತ ಹೇಳಿ ಬಿಜೆಪಿ ನಾಯಕರುಗಳೆಲ್ಲ ಹೇಳ್ತಿದ್ದಾರೆ ಹೊರಭಾಗದಲ್ಲಿ ಕೂಡ. ಸಂಸತ್ತಲ್ಲಿ ಏನಾದ್ರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಸರ್? ಯಾಕಂದ್ರೆ ಮೋದಿ ಅವರು ಕೂಡ ಚುನಾವಣಾ ಸಂದರ್ಭದಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು ಸರ್.
ಈ ಬಗ್ಗೆ ಆಗಲೇ ಹಿಂದಿನ ಅಧಿವೇಶನದಲ್ಲೂ ಕೂಡ, ಏನು ಬಜೆಟ್ ಅಧಿವೇಶನದಲ್ಲೂ ಕೂಡ ನಮ್ಮ ಸಂಸದರು ಇಲ್ಲಿ ಬೆಂಗಳೂರು ಸೆಂಟ್ರಲ್ ಪಿ ಸಿಮೋನ್ ಅವರು ಈ ವಿಷಯನ ಎತ್ತಿದ್ರು. ಆ ಸಮಯದಲ್ಲೂ ಕೂಡ ನಾವು ಈ ಏನೇನು ಹಗರಣಗಳು ಆಗ್ತಾ ಇದೆ, ಬರೀ ಇದಲ್ಲ, ಈ ವಾಲ್ಮೀಕಿ ಹಗರಣನೂ ಕೂಡ ನಾವು ಸಂಸದಲ್ಲಿ ಎತ್ತಿದ್ವಿ. ಮತ್ತು ಇದರ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು ಏನೇನು ದುರಾಡಳಿತ ಆಗ್ತಾ ಇದೆ, ವ್ಯವಸ್ಥೆ ದುರುಪಯೋಗ ಆಗ್ತಾ ಇದೆ, ಅದು ನಾವು ಅಲ್ಲಿಗೆನೆ ಎಲ್ಲ ಬೇಕಾದಷ್ಟು ಕಟ್ಟಿ ನಾವು ಹೇಳಿದೀವಿ. ಇದೇ ಮುಂದೆ ಬರುವಂಥದ್ದು ನಮ್ಗೆ ಅವಕಾಶ ಸಿಗ್ತೆ ಅದು ಮಾಡ್ತೀವಿ.
ಅಲ್ಲ, ಸಂಸತ್ತಲ್ಲಿ ಚರ್ಚೆ ಏನಾರು ಆಗುತ್ತಾ ಅಂತ ಸರ್ ಇದ್ರ ಬಗ್ಗೆ?
ಈ ಸದ್ಯದಲ್ಲಿ ಆ ಥರ ಏನು ಮಾಹಿತಿ ಇಲ್ಲ, ಆದ್ರೂ ಸಹ ನಾವು ಎತ್ತಬೇಕು ಅಂತ ಇದೀವಿ.
ಇದ್ರ ಬಗ್ಗೆ ಏನಾದ್ರು ಈಗ ಸಿಬಿಐಗೆ ವಹಿಸ್ಬೇಕು ಅಂತ ಹೇಳಿ ಸಾಕಷ್ಟು ಚರ್ಚೆಗಳ
ನಾವು ಆಗಸ್ಟ್ ನಮ್ಮ ಏನು ಈ ಹಗರಣಗಳು ಆಚೆ ಬಂದಿದ್ದ ಕ್ಷಣಕ್ಕೂ ಇವತ್ವರೆಗೂ ನಮ್ಮ ಸ್ಪಷ್ಟವಾಗಿ ನಾವು ಹೇಳಿದೀವಿ, ಇದು CBIಗೆ ಕೊಡಬೇಕು, CBIಗೆ ಒಪ್ಪಿಸಬೇಕು ಈ ಒಂದು ಹಗರಣದ ವಿಷಯ. ಅಲ್ಲೇನೆ ಕೂಡ ಒಂದು ಫ್ರೀ ಆಗಿ ಓಪನ್ ಆಗಿರುವಂಥ ತನಿಖೆ ಆಗೋದು ಸಾಧ್ಯವಾಗುತ್ತೆ.
ಅಲ್ಲ, ಮೋದಿ ಅವರು ಏನಾದ್ರು ಭೇಟಿ ಆಗ್ತಾರೆ, ಇದ್ರ ಬಗ್ಗೆ ಏನಾದ್ರು ಮಾತಾಡ್ತಾರೆ, ಚರ್ಚೆ ಆಗುತ್ತಾ ಏನಾದ್ರು ಅಂತ?
ನಾವು ಏನೇನು ನಮಗೆ ಲಭ್ಯವಿರುವಂಥದ್ದು ವ್ಯವಸ್ಥೆ ಇದೆ ಮತ್ತು ಲಭ್ಯವಿರುವಂಥದ್ದು ಏನೇನು ಇದು ವ್ಯವಸ್ಥೆ ಇರೋದು ನಮ್ಮ ಮುಂದೆ, ಅದರ ಎಲ್ಲನೂ ಉಪಯೋಗ ಮಾಡಿಕೊಂಡು ಈ ರಾಜ್ಯಕ್ಕೆ ಲಾಭ ಆಗುವಂಥದ್ದು, ನಾವು ಜವಾಬ್ದಾರಿಯುತ ವಿರೋಧ ಪಕ್ಷ ಇರುವಂಥದ್ದು ನಮ್ಮ ರಾಜ್ಯದಲ್ಲಿ, ಅದರ ಒಂದು ಮೇರೆಗೆ ನಾವು ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ಬಳ್ಳಾರಿನಲ್ಲಿ ಸರ್ ಬಾಣಂತಿಯರ ಸಾವಾಗಿದೆ ಸರ್. ಲೋಕಾಯುಕ್ತ ಕೂಡ ಇಲ್ಲಿ ಪ್ರತಿಷ್ಠಿತ ಚೆಲುವಾಂಬ ಹಾಸ್ಪಿಟಲ್ ಸೇರಿದಂತೆ ಹಲವು ಹಾಸ್ಪಿಟಲ್ಗಳಿದೆ. ಹಿಂದೆ ಕೂಡ ಸಾಕಷ್ಟು ಆ ರೀತಿ ಸಾವು ನೋವುಗಳು ಇಲ್ಲೂ ಕೂಡ ಸಂಭವಿಸಿದ್ವು. ಈ ರೀತಿ ಲೋಪದೋಷಗಳು ಆಗ್ತಿರೋದ್ರಿಂದ ರಾಜೀನಾಮೆ ಕೊಡಬೇಕು ಆರೋಗ್ಯ ಸಚಿವರು ಅನ್ನೋ ಒತ್ತಾಯ ಬಿಜೆಪಿಯ ನಾಯಕರದೆಲ್ಲ ಇದೆ. ನಿಮ್ಮ ಪ್ರತಿಕ್ರಿಯೆ ಸರ್?
ನಮ್ಮ ಪಕ್ಷದ ನಿಲುವು ನಮ್ಮ ನಿಲುವು ಕೂಡ, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ನೋಡಿ, ಜವಾಬ್ದಾರಿಯುತ ವಿರೋಧ ಪಕ್ಷ ಆಗಿ ನಾವು ಸದಾ ನಮ್ಮ ರಾಜ್ಯಕ್ಕೆ ಎಲ್ಲ ಲಾಭ ಆಗುವಂಥದ್ದು ಕೆಲಸದಲ್ಲೇ ನಾವು ಮುಂದುವರಿತೀವಿ. ಮತ್ತು ನಾವು ಏನೇನು ಈ ರಾಜ್ಯದಲ್ಲಿ ಏನೇನು ದುರುಪಯೋಗ ಆಗ್ತಾ ಇದೆ, ಆಡಳಿತದ ದುರುಪಯೋಗ ಆಗ್ತಾ ಇದೆ, ಅದ್ರ ಬಗ್ಗೆ ನಾವು ಯಾವತ್ತೂ ನಮ್ಮ ಮಾಧ್ಯಮದ ಮಿತ್ರರ ಮೂಲಕ ಅಥವಾ ನಮ್ಮ ಜನರಿಗೆ ನೇರವಾಗಿ ವ್ಯಕ್ತಪಡಿಸುವಂಥದ್ದು ಕೆಲಸವನ್ನು ಮಾಡ್ತೀವಿ
ಸರ್, ಈಗ ಬಿಜೆಪಿ ಸರ್ಕಾರ ರೈತರ ಪರ ಅಂತ ಹೇಳ್ತಾರೆ, ಆದ್ರೆ
ಅಂತ ಹೇಳುವಂಥದ್ದು ಎಷ್ಟೊಂದು ಯೋಜನೆಗಳು ಜಾರಿ ಮಾಡಿದ್ದಾರೆ ಅಂತ ಪ್ರಧಾನಮಂತ್ರಿ ಅವರು ನಿಮಗೆ ಗೊತ್ತಿದೆ. ಈ ಕಿಸಾನ್ ಸಮ್ಮಾನಂದ ಹಿಡಿದು ಅನೇಕ ಯೋಜನೆಗಳು ರೈತರಿಗೆ ಅನುಕೂಲ ಆಗುವಂಥದ್ದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲ ರೀತಿಯ ಸಿದ್ಧತೆಗಳು ಆಗ್ತಾ ಇದ್ದಾವೆ. ನಮ್ಮ ಕ್ಷೇತ್ರದಲ್ಲೇ ಕೂಡ ಏನು ತಂಬಾಕು ಬೆಳೆಗಾರರು ಇರ್ಬೋದು, ನಮ್ಮ ಕಾಫಿ ಬೆಳೆಗಾರರು ಇರ್ಬೋದು, ಅವ್ರಿಗೆಲ್ಲರಿಗೂ ಕೂಡ ಉತ್ತಮವಾದ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದಾರೆ. ಎಲ್ಲ ಒಳ್ಳೆ ಕೆಲಸ ಆಗ್ತಾ ಇದೆ. ಇದು ರೈತ ಪರ ಸರ್ಕಾರ 100ಕ್ಕೆ 100 ಅಂತ ಹೇಳಿ.
ಅಲ್ಲ, ನಿನ್ನೆ ಆದಂತ ಘಟನೆಗೆ ರೈತರು ಹೋರಾಟ ಮಾಡಕ್ ಬಂದವ್ರ ಮೇಲೆ ಹಸಿರುವಾಯು ಸಿಡಿಸ್ತಾರೆ.
ರೈತರು ಹೋರಾಟ ಮಾಡ್ತಾ ಇದ್ರೆ ಅದೇನೋ ಪ್ರಾಮಾಣಿಕವಾದ ಒಂದು ಏನಾದರೂ ಬೇಡಿಕೆ ಇದ್ರೆ ನಾವು ಸ್ವೀಕರಿಸಿ ಮಾಡಿ ಪರಿಶೀಲನೆ ಮಾಡಿ ನೋಡ್ತೀವಿ.
ಹಿಂದೆ ಹಿಂದೆ ಹಿಂದೆಲ್ಲ ರೈತರು ಅಲ್ಲ, ಈಗ ಅವರು ಹಿಂದೆ ಕರೆ ಕೊಟ್ಟಿದ್ರು. ಈ ಹೋರಾಟ ದಿಲ್ಲಿ ಚಲೋ ಮಾಡೋಂಥ ಸಂದರ್ಭದಲ್ಲಿ ಅವ್ರನ್ನ ತಡೆಯೋದು, ಅವ್ರ ಮೇಲೆ ಹತ್ತಿಕ್ಕಂತ ಕೆಲಸಗಳಾಗ್ತಾ ಇದೆ ಅಂತೇಳಿ ರೈತರು ಆದ್ರೆ ಅವ್ರು
ಅವರ ಮೋಟಿವೇಶನ್ ಏನು ಅಂತ ನಾವು ಸಹ ಪರಿಶೀಲನೆ ಮಾಡಬೇಕಾಗಿದೆ. ಅವರು ಒಂದು ಪ್ರಾಮಾಣಿಕವಾದ ಒಂದು ಕೆಲಸ ಇದ್ರೆ ನಾವು 100ಕ್ಕೆ 100 ಅದನ್ನ ಸ್ವೀಕರಿಸ್ತೀವಿ ಮತ್ತು ಪರಿಶೀಲನೆ ಮಾಡಿದ ನಂತರ ಅವ್ರಿಗೆ ಏನು ವ್ಯವಸ್ಥೆ ಬೇಕಾಗಿದೆ ಅದನ್ನ ಮಾಡ್ತೀವಿ.
ಸರ್, ಈಗ ತಂಬಾಕುದು ವಿಚಾರವಾಗಿ ಸೆಂಟ್ರಲ್ ಮಿನಿಸ್ಟರ್ ಜೊತೆ.
ಈಗಾಗಲೇ ಅದು ವಿಷಯ ಇದ್ದಿದ್ದು ಒಂದೇನೆ, ರೇಟ್ ಬಹಳ ಕಡಿಮೆ ಆಗಿದೆ ಈ ಸತಿ. ಸುಮಾರು I think ಈ ಸತಿ ಇನ್ನು 230 ಏನೋ ಕಮ್ಮಿಗೆ ಬಂದಿತ್ತು. ಏನು ನೋ ಗ್ರೇಡ್ ಲೋ ಗ್ರೇಡು ಏನು ತಂಬಾಕು ಇದೆ ಅದರದ್ದು ಮಾರಾಟ ಆಗ್ತಾ ಇಲ್ಲ ಅಂತಾನು ಕೂಡ ಅವರು ಬಹಳ ಸ್ಪಷ್ಟವಾಗಿ ನಮ್ಗೆ ಹೇಳಿದ್ರು. ಈ ನಿಟ್ಟಿನಲ್ಲಿ ಅದರದ್ದು ಮಾರಾಟ ಆಗಬೇಕು, ಅದರದ್ದು ಖರೀದಿ ಆಗಬೇಕು ಅಂತ ಅವರು ನಮಗೆ ಒಂದು ಬೇಡಿಕೆಯನ್ನು ಕೊಟ್ಟಿದ್ರು. ನಾವು ಮತ್ತೆ ಹುಣಸೂರು ಶಾಸಕರು ಹರೀಶ್ ಗೌಡ ಇಬ್ಬರು ಬಂದಿದ್ವಿ ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ, ಅಲ್ಲಿ ವಾಣಿಜ್ಯ ಭವನದಲ್ಲಿ. ಅಲ್ಲಿ ತಂಬಾಕು ಬೋರ್ಡಿನ ಅಧಿಕಾರಿಗಳು, ನಮ್ಮ ರಾಜೇಶ್ ಅಗರ್ವಾಲ್ ಅವರು ಏನು ಸೆಕ್ರೆಟರಿ ಇದ್ದಾರೆ ಕಾಮರ್ಸ್ ಮಿನಿಸ್ಟರ್ಗೆ, ಅವ್ರ ಜೊತೆ ಚರ್ಚೆ ಮಾಡಿ ಇದಕ್ಕೆ ಆದಷ್ಟು ವೇಗವಾಗಿ ಇದರದ್ದು ಒಂದಷ್ಟು ಬೈಯಿಂಗ್ ಆಗಲಿ ಅಂತ. ಮತ್ತು ಯಾತಕ್ಕಂದ್ರೆ ಜಾನ್ವರಿ ತಿಂಗಳಲ್ಲಿ ಬ್ರೆಜಿಲಲ್ಲಿ ಮತ್ತು ಜಿಂಬಾಬ್ವೆಯಲ್ಲಿ ಎಲ್ಲ ಈ ಅವ್ರದ್ದು ಆಕ್ಷನ್ ಶುರು ಆಗುತ್ತೆ, ಅವ್ರದ್ದು ಮಾರ್ಕೆಟ್ ಓಪನ್ ಆಗುತ್ತೆ. ಸೊ ಇದು ಆದಷ್ಟು ವೇಗವಾಗಿ ಇಲ್ಲಿ ಏನು ಬೈಯಿಂಗ್ ಆದ್ರೆ ಅದು ಜನರಿಗೂ ಕೂಡ ಅನುಕೂಲ ಆಗುತ್ತೆ ಮತ್ತು ಇಲ್ಲಿರುವಂಥದ್ದು ಸ್ಟಾಕು ಕೂಡ ಅದರದ್ದು ಖರೀದಿ ಆಗುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.